ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ದಿವಸ ಸಾಲಿಗ್ರಾಮದ ಲಕ್ಷಣಗಳು ಮತ್ತು ವರ್ಣಗಳನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ವಿ. ಇವತ್ತು ಸಾಲಿಗ್ರಾಮದಲ್ಲಿ ಪ್ರಭೇದಗಳನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡೋಣ. ಮೂಲವಾಗಿ ಅಂದರೆ ಪ್ರಖ್ಯಾತವಾಗಿರುವಂಥದ್ದು 7 ವಿಭಾಗ ಸಾಲಿಗ್ರಾಮದಲ್ಲಿ. ವರ್ಣ, ರೂಪ, ಆಕಾರ, ಅಳತೆ ಮತ್ತು ಚಿಹ್ನೆ, ಅದರ ವದನ, ಈ ಎಲ್ಲವನ್ನ ಆಧಾರವಾಗಿಟ್ಟುಕೊಂಡು ನಾವು ಸಾಲಿಗ್ರಾಮವನ್ನು ಪ್ರಭೇದಗಳನ್ನು ನಾವು ನೋಡ್ತೀವಿ. ವರ್ಣರೂಪ, ಅದರ ವರ್ಣ, ಬಣ್ಣ, ರೂಪ ಅದು ಹೇಗಿದೆ, ವದನ, ಪ್ರಮಾಣ, ಬಲ, ಲಾಂಛನೈಹಿ, ಈ ಎಲ್ಲ ವಿಧಗಳನ್ನು ಮೂಲವಾಗಿಟ್ಟುಕೊಂಡು ನಾವು ಸಾಲಿಗ್ರಾಮದಲ್ಲಿ ವಿಧಗಳನ್ನು ಕಾಣ್ತೀವಿ. ಹಾಗಾದರೆ ಯಾವ್ಯಾವುದು saligrama ಹೇಗೆ ತಿಳಿಯೋದು ಹೇಗೆ ಮೂಲವಾಗಿ ಅಂತ ಕೇಳಿದ್ರೆ, ಮೊದಲನೇದ್ದು ಮುದ್ರೆ ಅಂತ ಹೇಳ್ತೀವಿ. ಅಂದರೆ ಸಾಲಿಗ್ರಾಮದಲ್ಲಿರುವಂತಹ ಮುದ್ರೆ, ಯಾವ ಮುದ್ರೆ ಉಳ್ಳದ್ದು ಆ saligrama, ಅದರ ಮೇಲೆ ಆ saligrama ಇಂಥದ್ದು ಅಂತ ಹೇಳಲಿಕ್ಕೆ ಬರುತ್ತೆ. ಮೊದಲನೇದಾಗಿ ಸಾಲಿಗ್ರಾಮದಲ್ಲಿ ಶಂಖ, ಚಕ್ರ, ಗದಾ, ಪದ್ಮ, ಕೊಳಲು ಮತ್ತು ಮುಸಲ, ಆಕಳ ಗೊರಸಿನ ಚಿತ್ರ ಅಂದರೆ ಚಿಹ್ನೆ ಉಂಟು, ಬಾಣ, ಇವೆಲ್ಲವನ್ನ ಸಾಲಿಗ್ರಾಮದಲ್ಲಿ ಕಾಣ್ತೀವಿ. ಆ ಆ ಸಾಲಿಗ್ರಾಮದಲ್ಲಿರುವಂತಹ ಆ ಲಾಂಛನಗಳನ್ನ ಅಂದ್ರೆ ಮುದ್ರೆಗಳನ್ನ ನೋಡಿ ನಾವು ಇಂಥ saligrama ಅಂತ ಹೇಳಬಹುದು. ಉದಾಹರಣೆಗೆ ಮತ್ಸ್ಯ saligrama ಅಂತ ಇದೆ. ಮತ್ಸ್ಯ saligrama ಮೀನಿನಾಕಾರದಲ್ಲಿರುತ್ತೆ. ಇನ್ನು ಹಯಗ್ರೀವ saligrama ಅದು ಕುದುರೆಯ ಆಕಾರದಲ್ಲಿರುತ್ತೆ ಮತ್ತು ಕಮಲ ಮತ್ತು ಪುಸ್ತಕದ ಚಿಹ್ನೆ ಆ ಸಾಲಿಗ್ರಾಮದಲ್ಲಿ ನಾವು ಕಾಣಬಹುದು. ಹೀಗೆ ಆ ಸಾಲಿಗ್ರಾಮದಲ್ಲಿರುವಂತಹ ಮುದ್ರೆಯನ್ನ ನೋಡಿ ನಾವು ಆ saligrama ಯಾವುದು ಅಂತ ನೋಡ್ಲಿಕ್ಕೆ, ಚಿಂತನೆ ಮಾಡಲಿಕ್ಕೆ ಬರುತ್ತೆ. ಇದು ಮೊದಲನೇ ವಿಧ. ಇನ್ನು ಎರಡನೇದ್ದು ಕ್ಷೇತ್ರ. ಅಂದ್ರೆ ಆ ಸಾಲಿಗ್ರಾಮದ ಬಣ್ಣವನ್ನ ಆಧಾರವಾಗಿಟ್ಟುಕೊಂಡು ಇದು ಇಂಥ ಕ್ಷೇತ್ರ ಅಂತ ನಾವು ಕರೀಬಹುದು. ಶ್ರೀಕ್ಷೇತ್ರಂತು ವಾಸುದೇವಸ್ಯ ಶ್ವೇತವರ್ಣಂ ಪ್ರಚಕ್ಷತೆ ಶ್ರೀನಾರಾಯಣ ಕ್ಷೇತ್ರಂ ಹರಿದ್ರಾ ಭಂಗ ಗೌರವಂ. ಅಂದ್ರೆ ಸಾಲಿಗ್ರಾಮದಲ್ಲಿರುವಂತಹ ವರ್ಣ ಯಾವ ಬಣ್ಣದ್ದು saligrama ಅದು ಆ ಕ್ಷೇತ್ರ ಅಂತ ಅನಿಸ್ಕೊಳ್ಳುತ್ತೆ. ಉದಾಹರಣೆಗೆ ಬಿಳಿ ಬಣ್ಣ ಆಗಿದ್ರೆ ವಾಸುದೇವ ಕ್ಷೇತ್ರ, ಹಳದಿ ಬಣ್ಣ ಆಗಿದ್ರೆ ನಾರಾಯಣ ಕ್ಷೇತ್ರ, ಚಿನ್ನದ ವರ್ಣ ಅಂದ್ರೆ ಬಂಗಾರದ ವರ್ಣದ್ದಾಗಿದ್ರೆ ಅದು ಹಿರಣ್ಯಗರ್ಭ ಕ್ಷೇತ್ರ ಅಂತ ಕಲಿಸ್ಕೊಳ್ಳುತ್ತೆ. ಇನ್ನು ಕಪ್ಪು ಬಣ್ಣದ್ದಾಗಿದ್ರೆ, ಕೃಷ್ಣವರ್ಣ ಆಗಿದ್ರೆ ಅದು ಕೃಷ್ಣನ ಕ್ಷೇತ್ರ ಅಥವಾ ವಿಷ್ಣುವಿನ ಕ್ಷೇತ್ರ ಅನಿಸ್ಕೊಳ್ಳುತ್ತೆ. ನೀಲಿ ಬಣ್ಣದ್ದಾಗಿದ್ರೆ ದಾಮೋದರ ಕ್ಷೇತ್ರ, ಜೇನಿನ ಬಣ್ಣ ಆಗಿದ್ರೆ ಅದು ಮಾಧವ ಕ್ಷೇತ್ರ, ಕೆಂಪು ಬಣ್ಣದ್ದಾಗಿದ್ರೆ ಸಂಕರ್ಷಣ ಕ್ಷೇತ್ರ. ದಾಮೋದರಂತು ನೀಲಾಭ್ಯಾಂ ಅನಿರುದ್ಧಂ ತಥೈವಚ ವರ್ಣಿತಃ ಇನ್ನು ಹಲವಾರು ಬಣ್ಣಗಳು ಒಂದರಲ್ಲೇ ಸೇರಿರುತ್ತೆ, ಅಂಥದ್ದಾಗಿದ್ರೆ ಅದು ವಿಶೇಷವಾಗಿ ವರ್ಣಿತಃ ಕಪಿಲಂ ಸರ್ವ ನಾರಸಿಂಹಂ ಪ್ರಚಕ್ಷತೆ ಬಹುವರ್ಣಂ ಅನಂತಂ, ಬಹುವರ್ಣದಿಂದ ಕೂಡಿದ್ರೆ ಅದಕ್ಕೆ ಅನಂತವರ್ಣ, ಅನಂತ ಕ್ಷೇತ್ರ ಅಂತ ಕರೀತಾರೆ. ಇನ್ನು ಅನೇಕ ವರ್ಣಗಳ ಜೊತೆಗೆ ಮುಖ್ಯವಾಗಿ ಆ ಬಣ್ಣವನ್ನ ಆಧಾರವಾಗಿಟ್ಟುಕೊಂಡು ನಾವು ಭೇದವನ್ನ ಕಾಣಬಹುದು. ಇನ್ನು ಮೂರನೇದಾಗಿ ಪರಿಮಾಣ. ಸಾಲಿಗ್ರಾಮವನ್ನ ಅಳತೆಯನ್ನ ಮಾಡಬೇಕು. ಅಳತೆ ಮಾಡಲಿಕ್ಕೆ ಒಂದು ಶಾಸ್ತ್ರದಲ್ಲಿ ಪರಿಮಾಣವನ್ನು ಕೊಟ್ಟಿದ್ದಾರೆ. ಒಂದು saligrama ಶಿಲೆಯನ್ನು ತೆಗೆದುಕೊಂಡು ಮಧ್ಯಭಾಗದಿಂದ ಒಂದು ದಾರವನ್ನು ಸುತ್ತಬೇಕು. saligrama ದಾರ ಸುತ್ತಿದ ಮೇಲೆ ವದನದಿಂದ ಮಧ್ಯಭಾಗದಿಂದ ಸುತ್ತಬೇಕು. ವದನ ಎಂಟನೇ ಒಂದು ಅಂಶ ಆಗಿದ್ರೆ ದ್ವಾರ, ಆ ವದನ ಅದು ಅತ್ಯುತ್ತಮವಾಗಿರುವಂತಹ saligrama. ಇನ್ನು ಎಂಟನೇ ಎರಡು ಅಂಶ ಆಗಿದ್ರೆ ಮಧ್ಯಮ saligrama. ಇನ್ನು ಮೂರನೇದ್ದು ಎಂಟನೇ ಮೂರು ಅಂಶ ಆಗಿದ್ರೆ ಅದು ಅಧಮವಾಗಿರುವಂತಹ saligrama. ಇದರ ತಾತ್ಪರ್ಯ ಏನು ಅಂದ್ರೆ ಪರಿಮಾಣ ಅಂದ್ರೆ ಅದರ ಉದ್ದ, ಅಳತೆ, ವಿಸ್ತೀರ್ಣ ಅಥವಾ ಗಾತ್ರ ಅಂತ ನಾವೇನ್ ಹೇಳ್ತೀವಲ್ಲ, ಅದು ದ್ವಾರ ಯಾವಾಗಲೂ ಚಿಕ್ಕದಾಗಿರಬೇಕು, ಅದು ಉತ್ತಮವಾಗಿರುವಂತಹ saligrama ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ಆಸನ, ನಾಲ್ಕನೇ ವಿಧ ಆಸನ. ಆಸನವನ್ನ ನಾವು ಆಧಾರವಾಗಿಟ್ಟುಕೊಂಡು ಹೇಳೋದಾದ್ರೆ ಸ್ಥಿರವಾಗಿರುವಂಥದ್ದು ಉತ್ತಮವಾದ saligrama. ಯಾವುದು ಅಲಗಾಡುತ್ತೋ ಅಥವಾ ಸಾಲಿಗ್ರಾಮದ ಇಟ್ಟಾಗ ಅದು ಸರಿಯಾಗಿ ನಿಲ್ಲಲ್ಲೋ ಅಂತಹ saligrama ಪೂಜಕನಿಗೆ ಜೀವನದಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಶುದ್ಧವಾಗಿ ನಿಲ್ಲುವಂತಹ ಸಾಲಿಗ್ರಾಮವನ್ನು ಪೂಜಾ ಮಾಡಬೇಕು. ಇನ್ನು ಐದನೇ ವಿಧ ಮೂರ್ತಿ ಭೇದ ಅಂತ ಹೇಳ್ತೀವಿ. ಸ್ಥಳಜ ಮತ್ತು ಜಲಜ ಅಂತ ಎರಡು ವಿಧ ಸಾಲಿಗ್ರಾಮದಲ್ಲಿ. ನೀರಿನಲ್ಲಿ ಹುಟ್ಟಿದ್ದು ಜಲಜ, ಅತ್ಯುತ್ತಮವಾದ ಫಲ. ಇನ್ನು ಸ್ಥಳಜವಾಗಿರುವಂತಹ saligrama ಅಂದ್ರೆ ಬೆಟ್ಟ ತುದಿ ಅಲ್ಲಿ, ಅಂದ್ರೆ ಪರ್ವತ ಶ್ರೇಣಿಗಳಲ್ಲಿ ಹುಟ್ಟುವಂತಹ ಸಾಲಿಗ್ರಾಮಗಳಿಗೆ ಸ್ಥಳಜ ಅಂತ ಕರೀತಾರೆ. ಅದು ಸಾಮಾನ್ಯವಾದ ಫಲವನ್ನು ಕೊಡುತ್ತೆ. ಇನ್ನು ಸ್ಥೂಲ ಮತ್ತು ಸೂಕ್ಷ್ಮ ಅಂತ ಇದೆ ಆರನೇ ವಿಧ, ಅಂದ್ರೆ ಪರಿಮಾಣ. ಅಮಲಕ ಅಂತ ನಾನು ನಿನ್ನೆನೆ ಹೇಳಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿಗಿಂತ ಪ್ರಮಾಣಕ್ಕಿಂತನೂ ಜಾಸ್ತಿ ಆಗಿದ್ರೆ saligrama ಅದನ್ನ ಆದಷ್ಟು ಗೃಹಸ್ಥರು ಮನೆಯಲ್ಲಿ ಪೂಜಾ ಮಾಡಬಾರದು. ಅದಕ್ಕಿಂತ ಚಿಕ್ಕದಾಗಿದ್ರೆ saligrama ಅದು ಪೂಜೆಗೆ ಯೋಗ್ಯವಾಗಿರುವಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಹೆಚ್ಚು ಚಿಕ್ಕದಾದಷ್ಟು ಅದಕ್ಕೆ ಹೆಚ್ಚು ಫಲವನ್ನ ಕಾಣ್ತೀವಿ. ಚಿಕ್ಕದಾಗಿರಬೇಕು saligrama. ಇನ್ನು ಕೊನೆಯದಾಗಿ ಏಳನೇದ್ದು ವಿಧ ಚಕ್ರಗಳ ಸಂಖ್ಯೆ. 4 ಇರ್ಬೋದು, 2 ಇರ್ಬೋದು, 6 ಇರ್ಬೋದು, 8 ಇರ್ಬೋದು, 12 ಇರ್ಬೋದು. ಹೀಗೆ ಸಾಲಿಗ್ರಾಮಗಳಲ್ಲಿ ಚಕ್ರಗಳ ಸಂಖ್ಯೆಯನ್ನ ಆಧರಿಸಿ ನಾವು ವಿಧವನ್ನ ಆ ಸಾಲಿಗ್ರಾಮದಲ್ಲಿ ಕಾಣ್ತೀವಿ. ಅಂದ್ರೆ ಇವತ್ತು ನಾವು ಸಾಲಿಗ್ರಾಮದಲ್ಲಿ ಕಂಡು ಬರುವಂತಹ ಮೂಲವಾಗಿರುವಂತಹ 7 ಪ್ರಭೇದಗಳನ್ನು ನೋಡಿದ್ದೀವಿ. ಅದು ಅತ್ಯಂತ ಮಹತ್ವದ್ದು ಸಾಲಿಗ್ರಾಮವನ್ನ ಗುರುತಿಸಲಿಕ್ಕೆ.